ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರುಗಳೇ, 2024ರ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ನೋಡಿ, ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ರವಿಯ ಒಂದು ಸ್ಥಿತಿಯನ್ನು ಗಮನಿಸೋದಾದರೆ, ರವಿ 11ರಲ್ಲಿ 14ನೇ ತಾರೀಕಿನವರೆಗೂ ಸಂಚಾರ ಮಾಡ್ತಾ ಇರೋದ್ರಿಂದ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀವಿ. ಅಂದರೆ ಸರ್ಕಾರದಿಂದ ಧನಲಾಭ, ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸ್ತೀರ, ದ್ರವ್ಯ ಪ್ರಾಪ್ತಿ, ಕೀರ್ತಿ, ಮಾನ ಸನ್ಮಾನಗಳನ್ನು ನೀವು ಅನುಭವಿಸುವಂಥ ಕಾಲ ಆಗಿರುತ್ತೆ. ಆದರೆ 15ರ ನಂತರ 12ರಲ್ಲಿ ಬರೋದ್ರಿಂದ ಸ್ವಲ್ಪ ಹಿನ್ನಡೆಗಳುಂಟಾಗುತ್ತೆ, ಅನಾರೋಗ್ಯ ಉಂಟಾಗುವಂಥ ಸಂದರ್ಭಗಳು ಬರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ವೃಷಭ ರಾಶಿ ಅಂತ ಅಂದ ತಕ್ಷಣ ನಾವು ತೆಗೆದುಕೊಳ್ಳೋದಾದರೆ ಅಲ್ಲಿ 3 ನಕ್ಷತ್ರಗಳಿರುತ್ತೆ. ಕೃತಿಕಾ ನಕ್ಷತ್ರದ 3 ಪಾದಗಳು, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ಅಂತ ಹೇಳ್ತೀವಿ. ಆದ್ದರಿಂದ ನಾವು ನಕ್ಷತ್ರದ ಒಂದು ನಕ್ಷತ್ರವಾರು ನೋಡೋದಾದರೆ, ಯಾರೆಲ್ಲ ಕೃತಿಕಾ ನಕ್ಷತ್ರ 2, 3, 4ನೇ ಪಾದದಲ್ಲಿ ಜನಿಸಿರ್ತೀರ ಅವರಿಗೆ ಈ ಮೊದಲ 14 ದಿನಗಳು ನಾವು ಹೇಳುವಂತಹ ಈ ಶುಭ ಫಲಗಳಲ್ಲಿ ಸ್ವಲ್ಪ ಹಿನ್ನಡೆಗಳು ಸಹ ಕಂಡು ಬರುತ್ತೆ. ಯಾಕಂದರೆ ಅಂಥ ಉತ್ತಮವಾದಂತಹ ಒಂದು ಸ್ಥಾನ ಆಗಿರೋದಿಲ್ಲ ಯಾರೆಲ್ಲ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದ್ದೀರ. ಆದರೆ 14ರ ನಂತರದ ದಿನಗಳು ಏನಿದ್ದಾವೆ ನಿಮಗೆ ಅನುಕೂಲಕರವಾಗಿ ಪರಿಣಮಿಸುತ್ತೆ. ಹಾಗೆ ರೋಹಿಣಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಮೊದಲ 14 ದಿನಗಳು ಅತ್ಯುತ್ತಮವಾದಂಥ ಕಾಲ ಅಂತಲೇ ಹೇಳ್ಬೋದು. ಅಂದರೆ ರವಿಯಿಂದ ಬರ್ತಕ್ಕಂಥ ಎಲ್ಲ ಫಲಗಳನ್ನು ನೀವು ಪೂರ್ಣವಾಗಿ ಅನುಭವಿಸ್ತೀರ. ಹಾಗೆ ನಂತರದ ದಿನಗಳು ಏನಿದ್ದಾವೆ 14ರಿಂದ 27ನೇ ತಾರೀಕು ಸ್ವಲ್ಪ ಅನಾನುಕೂಲಗಳು ಸಂದರ್ಭಿಸುತ್ತೆ. ಅಂದರೆ ರವಿಯಿಂದ ಉಂಟಾಗುವಂತಹ ಒಂದು ಏನು ನಾವು ಶುಭ ಕಾರ್ಯಗಳು ಹೇಳಿದ್ರೆ ಸ್ವಲ್ಪ ಹಿನ್ನಡೆ ಉಂಟಾಗ್ಬೋದು. ಆದರೆ ಕೊನೆಯ 3 ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಯಾರೆಲ್ಲ ಮೃಗಶಿರ ನಕ್ಷತ್ರ 1, 2 ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ 14ರಿಂದ 27ನೇ ದಿನಾಂಕದವರೆಗೂ ಉತ್ತಮವಾದಂಥ ದಿನಗಳಾಗಿರುತ್ತೆ. ಉಳಿದಂತೆ ಸಾಮಾನ್ಯವಾದಂಥ ದಿನಗಳು ಅಂತ ಹೇಳ್ಬೋದು. ಹಾಗೆ 10ರಲ್ಲಿ ಕುಜ ಮತ್ತು 11ರಲ್ಲಿ ಸಂಚಾರ ಮಾಡೋದ್ರಿಂದ ತಾರೀಕು 23ರ ನಂತರ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾದಂಥ ಕಾಲ. ಅಂದರೆ ಭೂಮಿ ತೆಗೆದುಕೊಳ್ಳೋದಕ್ಕೆ ಅದಕ್ಕೆ ಅಥವಾ ಭೂಮಿ ವ್ಯವಹಾರಗಳನ್ನು ನೀವು ಮಾಡೋದಾದರೆ, ಅಂದರೆ ಯಾರೆಲ್ಲ ರಿಯಲ್ ಎಸ್ಟೇಟ್ ಏಜೆಂಟ್ ಇದ್ದೀರಾ ಅವ್ರಿಗೂ ಸಹ ಸಾಕಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ 12ರಲ್ಲಿ ಬುಧ ಸಂಚಾರ ಮಾಡ್ತಾ ಇದ್ದು 9ನೇ ತಾರೀಕಿನ ನಂತರ 11ನೇ ಮನೆಗೆ, ಹಿಂದಿನ ಮನೆಗೆ ಬರೋದ್ರಿಂದ ನಿಮಗೆ 9ನೇ ತಾರೀಕಿನ ನಂತರ ಹೆಚ್ಚಿನ ಶುಭ ಫಲಗಳನ್ನು ಅನುಭವಿಸ್ತೀರಾ. ಯಾರೆಲ್ಲ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅವರಿಗೆ ತಾರೀಕು 9ರ ನಂತರ ಏನಿದೆ 7 30ನೇ ತಾರೀಕಿನವರೆಗೂ ಸ್ವಲ್ಪ ಈ ಬುಧನ ಒಂದು ಏನು ಕಾರ್ಯಗಳನ್ನು ನಾವು ಹೇಳಿದ್ವಿ, ಫಲಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳುಂಟಾಗುತ್ತೆ. ಆದರೆ ರೋಹಿಣಿ ನಕ್ಷತ್ರದವರಿಗೆ 9ರಿಂದ 30ನೇ ತಾರೀಕಿನವರೆಗೂ ಅತ್ಯುತ್ತಮವಾದಂಥ ಫಲಗಳನ್ನು ಅನುಭವಿಸ್ತೀರಾ. ಹಾಗೆ ಮೃಗಶಿರ 1, 2ನೇ ಪಾದದಲ್ಲಿ ಯಾರು ಜನಿಸಿದ್ದೀರಾ ಅವರಿಗೂ ಸಹ ಪ್ರಥಮ 9 ದಿನಗಳು ಶುಭದಾಯಕವಾಗಿ ಇರುತ್ತೆ. ಇನ್ನು 11ರಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇದ್ದು ನಂತರ 12, ಅಂದರೆ ಈ ಎರಡೂ ಸ್ಥಾನಗಳು ಅತ್ಯಂತ ಶುಭದಾಯಕವಾಗಿದೆ. ಆದ್ದರಿಂದ ಈ ವೃಷಭ ರಾಶಿನವರಿಗೆ ಈ ಒಂದು ಶುಕ್ರ ಬಲ ಇರೋದ್ರಿಂದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಒಂದು ಅವಕಾಶಗಳು ಜಾಸ್ತಿ ಇರುತ್ತೆ. ಮಿತ್ರ ಜನರಿಂದ ಲಾಭ, ಅಂದರೆ ನಿಮ್ಮ ಮಿತ್ರರಿಂದ ನಿಮಗೆ ಧನ ಸಹಾಯ ಒದಗಿ ಬರುವಂಥದ್ದು, ಮೃಷ್ಟಾನ್ನ ಭೋಜನ ಮಾಡುವಂಥ ದಿನಗಳನ್ನು ನೀವು ಅನುಭವಿಸ್ತೀರಾ. ವಸ್ತ್ರಾಲಂಕಾರ ಅಂತ ಹೇಳ್ತೀವಿ, ಅಂದರೆ ಉತ್ತಮವಾದಂಥ ಬಟ್ಟೆಗಳನ್ನು, ಅಂದರೆ ನಿಮಗೆ ಸಂತೋಷದಾಯಕವಾಗಿ ಇಡುವಂತಹ ಒಂದು ಮಾಸ ಆಗಿರುತ್ತೆ. ಅದರಲ್ಲೂ ಯಾರೆಲ್ಲ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೊದಲ 13 ದಿನಗಳು ಹಾಗೂ 24ರಿಂದ 30ನೇ ದಿನಾಂಕ ಅತ್ಯಂತ ಶುಭದಾಯಕವಾಗಿರುತ್ತೆ. ಅದೇ ರೋಹಿಣಿ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ 13ರಿಂದ 24ನೇ ತಾರೀಕುವರೆಗೂ ಈ ಶುಕ್ರನ ಫಲಗಳು ಅತ್ಯುತ್ತಮವಾಗಿ ನಡೆಯುತ್ತೆ. ಹಾಗೆ ಮೃಗಶಿರ ನಕ್ಷತ್ರ 1, 2ನೇ ಪಾದದವರಿಗೆ ಮೊದಲ 13 ದಿನ ಹಾಗೂ 24ರಿಂದ 30ನೇ ತಾರೀಕಿನವರೆಗೂ ಶುಭದಾಯಕವಾಗಿದೆ. ಇನ್ನು 12ರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ, ಗುರುಬಲ ಇಲ್ಲ ಅಂತ ಹೇಳ್ತೇವೆ. ಹಾಗೆ ಮೇ 1ನೇ ತಾರೀಕಿನ ನಂತರವೂ ಸಹ ಗುರು ಬದಲಾವಣೆ ಆಗೋದ್ರಿಂದ ಜನ್ಮಗುರು ಬರುತ್ತೆ, ಸ್ವಲ್ಪ ಅನಾನುಕೂಲಗಳು ಕಮ್ಮಿ ಆಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಪ್ರಯಾಣ ಹೊರಟರು ಮಧ್ಯದಲ್ಲಿ ಅನಾನುಕೂಲಗಳು ಸಂಭವಿಸುತ್ತೆ ಅಂತೇಳಿ 12ರಲ್ಲಿ ಗುರು ಸಂಚಾರ ಮಾಡುವಾಗ. ಅದರಲ್ಲೂ ಕೃತಿಕಾ ನಕ್ಷತ್ರದವರಿಗೆ ಮೊದಲ 16 ದಿನಗಳು ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ. ಅಂದರೆ ಪ್ರಯಾಣದಲ್ಲೂ ನೀವು ದುಡ್ಡು ಮಾಡುವಂಥ ಯೋಗ ಇರುತ್ತೆ ಅಂಥೇಳಿ. ಹಾಗೆ ರೋಹಿಣಿ ನಕ್ಷತ್ರದವರಿಗೆ ಈ ತಿಂಗಳು ಪೂರ್ತಿ ಗುರುವಿನಿಂದ ಶುಭ ಫಲಗಳೇ ಪ್ರಾಪ್ತಿಯಾಗುತ್ತೆ. ಹಾಗೆ ಮೃಗಶಿರ 1, 2ನೇ ಪಾದದವರಿಗೆ 16ರಿಂದ 30ನೇ ದಿನಾಂಕಗಳು ಅತ್ಯಂತ ಶುಭದಾಯಕವಾಗಿದೆ. ಹಾಗೆ 10ರಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ವೃಷಭ ರಾಶಿಯವರಿಗೆ ಕರ್ಮ ಪ್ರಾಪ್ತಿ, ಅರ್ಥಹಾನಿ, ವಿದ್ಯಾಕೀರ್ತಿ ಹಾನಿ ಅಂತ ಹೇಳ್ತೀವಿ. ಅಂದರೆ ಈ ಥರದ ಒಂದು ವಿದ್ಯೆಯಲ್ಲಿ ಅಥವಾ ಹಣಕಾಸಿನ ವ್ಯವಹಾರಗಳಲ್ಲಿ ಕೆಲವೊಂದು ಹಿನ್ನಡೆ ಉಂಟಾಗುವಂಥದ್ದು. ಆದರೆ ಯಾರೆಲ್ಲ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೊದಲ ಒಂದು 5 ದಿನಗಳು ಏನಿದ್ದಾವೆ ಅದು ನಿಮಗೆ ಸಾಕಷ್ಟು ಅನಾನುಕೂಲಕರವಾಗಿದ್ದರೆ ನಂತರದ ದಿನಗಳು ಶುಭದಾಯಕವಾಗಿರುತ್ತೆ. ಹಾಗೆಯೇ ರೋಹಿಣಿ ನಕ್ಷತ್ರದವರೆಗೆ ಪೂರ್ಣ ಫಲ, ಅಂದರೆ ಈ ಕಿರಿಕಿರಿಗಳನ್ನು ನೀವೇನು ಅನುಭವಿಸೋದಿಲ್ಲ, ಅನುಕೂಲಕರವಾಗಿ ನಡೆಯುತ್ತೆ. ಹಾಗೆ ಮೃಗಶಿರ ನಕ್ಷತ್ರದವರೆಗೂ ಸಹ ಸ್ವಲ್ಪ ಎಡರು ತೊಡರುಗಳು ಉಂಟಾಗ್ಬೋದು. ಇನ್ನು 11ರಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ. ಸರ್ವ ವಿಧದಲ್ಲೂ ಲಾಭ ಅಂತ ಹೇಳ್ತೀವಿ. ಅಂದರೆ ಎಲ್ಲ ಆಲ್ ಕೈಂಡ್ಸ್ ಆಫ್ ಡೈರೆಕ್ಷನ್ ಅಂತ ಏನು ಹೇಳ್ತೀವಿ, ವಿದ್ಯೆ ಇರ್ಬೋದು ಅಥವಾ ಹಣಕಾಸಿನ ಸ್ಥಿತಿ, ವಿವಾಹ ಭಾಗ್ಯ, ಈ ರೀತಿ ಎಲ್ಲ ಒಂದು ಒಂದು ಕಾರ್ಯಗಳಲ್ಲೂ ನೀವು ಲಾಭವನ್ನು ನೋಡುವಂಥ ದಿನಗಳಾಗಿರುತ್ತೆ. ಅದರಲ್ಲೂ ರೋಹಿಣಿ ನಕ್ಷತ್ರ ಯಾರಿದ್ದೀರಾ ವೃಷಭ ರಾಶಿನಲ್ಲಿ, ಅವರಿಗೆ ಇದರ ಪೂರ್ಣ ಫಲವನ್ನು ಅನುಭವಿಸ್ತೀರ. ಆದರೆ ಕೃತಿಕಾ ಮತ್ತು ಮೃಗಶಿರ ನಕ್ಷತ್ರದವರಿಗೆ ಸುಮಾರು ಒಂದು 50% ಫಲವನ್ನು ನೀವು ನೋಡಲಿಕ್ಕೆ ಸಾಧ್ಯ ಇದೆ. ಹಾಗೆ 5ರಲ್ಲಿ ಕೇತು ಸಂಚಾರ ಮಾಡ್ತಾ ಇದೆ. ಆದ್ದರಿಂದ ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿದ್ದೀರಾ ಸ್ವಲ್ಪ ಅನಾನುಕೂಲ ಆಗ್ಬೋದು. ಅಂದರೆ ಗರ್ಭಪಾತಗಳಾಗುವಂಥ ಅನಾನುಕೂಲಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಅದರಲ್ಲೂ ರೋಹಿಣಿ ನಕ್ಷತ್ರದ ಯಾರು ಹೆಣ್ಮಕ್ಳಿದ್ದೀರಾ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದರೆ ಕೃತಿಕಾ ಮತ್ತು ಮೃಗಶಿರಾ ನಕ್ಷತ್ರದವರಿಗೇನು ಅಷ್ಟೊಂದು ಅನಾನುಕೂಲಗಳು ಸಂಭವಿಸೋದಿಲ್ಲ, ಅನುಕೂಲಗಳೇ ಇದೆ ಈ ಒಂದು ಏಪ್ರಿಲ್ ತಿಂಗಳಿನಲ್ಲಿ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಕ್ಕಳ ವಿದ್ಯಾಭ್ಯಾಸ ನೋಡೋದಾದರೆ ಈಗ ಗುರುಬಲ ಇಲ್ಲ ಇವರಿಗೆ, ಹಾಗೂ ಶನಿ ಬಲನೂ ಇಲ್ಲ. ಆದರೂ ಬುಧ ಮತ್ತು ಶುಕ್ರರ ಒಂದು ಅನುಕೂಲದಿಂದ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಪಡಿಬೋದು. ಆದರೆ ಈ ಪ್ರಯತ್ನ ಸಫಲವಾಗಬೇಕಾದ್ರೆ ಒಂದು ಶನಿ ಮಹಾತ್ಮರಿಗೆ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಅದರಿಂದ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಲಭ್ಯ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ವಿವಾಹ ಸಂತಾನಕ್ಕೆ ನೋಡೋದಾದರೆ ಶುಕ್ರಗ್ರಹ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ, ಆದರೆ ಗುರುಬಲ ಇಲ್ಲ. ಆದರೂ ಶುಕ್ರಗ್ರಹದ ಒಂದು ಸಪೋರ್ಟ್ನಿಂದ 60% ರಿಂದ 70% ವಿವಾಹ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತೀರ. ಇನ್ನು ಆ 30% ಏನಿದೆ ಆ ಸಕ್ಸಸ್ ರೇಟನ್ನು ನೀವು ಸ್ವಲ್ಪ ಅನುಕೂಲ ಮಾಡಿಕೊಳ್ಬೇಕು ಅಂದರೆ ಗುರುಗ್ರಹದ ಒಂದು ಆರಾಧನೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಅಂದರೆ ಯಾವುದಾದ್ರೂ ಒಂದು ಶಿವಾಲಯದಲ್ಲಿ ಒಂದು ಗುರುವಾರ ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ವಿವಾಹ ಕಾರ್ಯಗಳು ಸಾಂಗವಾಗಿ ನಡೆಯುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಉದ್ಯೋಗ ಅಭಿವೃದ್ಧಿ ಅಂತ ನೋಡೋದಾದರೆ ಈ ವೃಷಭ ರಾಶಿಯವರಿಗೆ ಗುರುಬಲ ಮತ್ತು ಶನಿಬಲ ಎರಡೂ ಇಲ್ಲದೆ ಇರೋದ್ರಿಂದ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನಲ್ಲೇ ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಇರುವಂಥ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ಅಡೆತಡೆಗಳು ಬರ್ಬೋದು, ಮೇಲಧಿಕಾರಿಗಳ ತೊಂದರೆ ಇರ್ಬೋದು, ಕಿರಿಕಿರಿ ಇರ್ಬೋದು. ಆದ್ರೂ ಸಹ ನೀವು ಸ್ವಲ್ಪ ಅನುಸರಿಸ್ಕೊಂಡು ಹೋಗೋದು ಉತ್ತಮ ಅಂತ ಹೇಳ್ತೀವಿ. ಹೊಸ ಕೆಲಸಕ್ಕೆ ಸೇರುವಂಥ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಹೋಗಬೇಡಿ. ವ್ಯಾಪಾರಸ್ಥರನ್ನು ಅಷ್ಟೇ ಹೊಸ ಉದ್ಯೋಗ ಪ್ರಾರಂಭ ಮಾಡದೇ ಇರೋದೇ ಒಳ್ಳೆಯದು. ಈಗ ಇರ್ತಕ್ಕಂಥ ಉದ್ಯೋಗ ಮತ್ತು ವ್ಯಾಪಾರವನ್ನೇ ಮುಂದುವರ್ಸ್ಕೊಂಡು ಹೋಗೋದು ಸೂಕ್ತ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ತಾರೀಕು 23ರ ನಂತರ ಈ ರಾಶಿಯವರಿಗೆ ಕುಜ ಉತ್ತಮವಾದಂಥ ಫಲಗಳನ್ನು ಕೊಡ್ತಾನೆ. ಭೂಮಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಅನುಕೂಲ ಆಗುತ್ತೆ. ಹಾಗೆ ವ್ಯಾಜ್ಯಗಳು, ನೀವು ಹೇಳಿದಾಗೆ ಕೋರ್ಟು ವ್ಯವಹಾರಗಳು 23ರ ನಂತರ ಬಂದಂತಹ ಒಂದು ಜಡ್ಜ್ಮೆಂಟು ಇವರಿಗೆ ಅನುಕೂಲಕರವಾಗಿರುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ವೃಷಭ ರಾಶಿಯ ಯಾರೆಲ್ಲ ಕೃತಿಕಾ ನಕ್ಷತ್ರ 2, 3, 4ನೇ ಪಾದದಲ್ಲಿ ಜನಿಸಿದರೆ ಅವರಿಗೆ 26ನೇ ತಾರೀಕು ಶುಭದಾಯಕವಾಗಿರುತ್ತೆ. ಹಾಗೆ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 5, 11, 25ನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಮೃಗಶಿರ 1, 2ನೇ ಪಾದದವರಿಗೆ 11 ಮತ್ತು 26ನೇ ತಾರೀಕುಗಳು ಶುಭದಾಯಕವಾಗಿರುತ್ತೆ. ಅಂದರೆ ಈ ದಿನಗಳು ನಿಮಗೆ ತಾರಾಬಲ ಚಂದ್ರಬಲ ಇರುವಂಥ ದಿನಗಳಾಗಿರುತ್ತೆ. ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಚಂದ್ರಾಷ್ಟಮ ದಿನಗಳು ಅಂತ ಹೇಳ್ತೀವಿ. 1 ಮತ್ತು 28ನೇ ತಾರೀಕು, ಅಂದರೆ ಏಪ್ರಿಲ್ 1 ಮತ್ತು ಏಪ್ರಿಲ್ 28 ಈ ಎರಡು ದಿನಗಳನ್ನು ತಾವು ವರ್ಜ್ಯ ಮಾಡೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಈ ವೃಷಭ ರಾಶಿಯವರಿಗೆ ಗುರು ಮತ್ತು ಶನಿಯ ಬಲ ಇಲ್ಲದೇ ಇರೋ ಕಾರಣ ಗುರುವಿನ ಅನುಗ್ರಹಕ್ಕಾಗಿ ಒಂದು ರುದ್ರಾಭಿಷೇಕವನ್ನು ಶಿವಾಲಯದಲ್ಲಿ ಒಂದು ಗುರುವಾರ ಮಾಡಿಸ್ಕೊಳ್ಳುವಂಥದ್ದು, ಅಥವಾ ಯಾವುದಾದ್ರೂ ಗುರುಗಳ ಒಂದು ಆಲಯದಲ್ಲಿ, ಅಂದರೆ ರಾಘವೇಂದ್ರ ಸ್ವಾಮಿ ಇರ್ಬೋದು ಅಥವಾ ಸಾಯಿಬಾಬಾ ಇರ್ಬೋದು, ಈ ರೀತಿ ಗುರುಗಳ ದರ್ಶನ ಮಾಡಿ ಆಶೀರ್ವಾದ ತೆಗೆದುಕೊಳ್ಳಿ. ಹಾಗೆ ಶನಿ ಗ್ರಹದ ಒಂದು ಅನುಕೂಲಕ್ಕಾಗಿ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿಮಾತ್ಮರಿಗೆ ಮಾಡಿಸ್ಕೊಳ್ಳಿ. ಹಾಗೂ ಕೇತುಗ್ರಹದ ಅನುಕೂಲಕ್ಕಾಗಿ ಗಣಪತಿಯ ಒಂದು ಆರಾಧನೆ, ಗಣಪತಿಯ ಪೂಜೆ ಅರ್ಚನೆಗಳನ್ನು ಮಾಡೋದ್ರಿಂದ ಹೆಚ್ಚಿನ ಫಲಗಳನ್ನು ಪಡಿಬಹುದು. ಜೊತೆಗೆ ನಿಮ್ಮ ರಾಶಿಯ ಅಧಿಪತಿಯಾದಂಥ ಶುಕ್ರಗ್ರಹದ ಮಂತ್ರ ಓಂ ಶುಂ ಶುಕ್ರಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪ ಮಾಡುವಂಥ ಅಭ್ಯಾಸ ಮಾಡಿಕೊಳ್ಳಿ. ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಗುರುಬಲ ಶನಿಬಲ ಇಲ್ಲದೇ ಇರೋ ಕಾರಣ 60% ರಿಂದ 65% ಶುಭದಾಯಕವಾಗಿದೆ. ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ 9ರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ 8ರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. 9ನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ 17ನೇ ತಾರೀಕು ಶ್ರೀರಾಮನವಮಿ ಇದೆ. 14ರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ 9ನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ 14ನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ 21ನೇ ತಾರೀಕಿದ್ದು, 23ರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ 23ನೇ ತಾರೀಕು. ಹಾಗೆ 27ನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.